ಮೌಸಿ, ನಂಗೆ ಒಂದು ಜಾನಪದ ಹಾಡ ಕಲಿಸ್ಲಕ್ಕವ.
ಹ್ಞೂ.
ನನಗೆ ಬರೋದ ಬರೋದನ ಇಲ್ಲ.
ಹಾಂ ಕ
ನೀವೇನು ಹೊಲಕ್ಕೆ ಹೋಗ್ತಿದ್ರಂತ, ಅಲ್ಲಿ ಜಾನಪದ ಹಾಡ ಹಾಡ್ತಿದ್ರಂತ, ಮತ್ತು ಅವೆಲ್ಲ ನೆನಪದಾವ ನಿನಗ?
ಹಾಂ, ತೊಡೆ ತೊಡೆ ಇದ್ದಟ್ಟು ಕಲಿಸ್ತೀನಿ ನೋಡುವ, ಕಲ್ಕೊ.
ನಾನು ಕಲೀಲಿ?
ಹಾಂ, ಕಲ್ಕೊ ನೀನು.
ಎಲ್ಲಾರ್ಗೂ ಕಲಿಸ್ತೀನಿ.
ಹಾಂ ಹಾಂ.
ಹಾಂ, ಕಲಿಸ್. ಮತ್ತು ಇವ್ರು ಯಾರು ಚಿಗವ?
ನಾನು ನನ್ನ ಸಣ್ಣವ ಅದ.
ಹಾಂ, ಅವ್ರಿಗೂ ಬರ್ತೈತಿ?
ಹಾಂ, ಅವ್ರಿಗೆ ಬರ್ತೈತಿ.
ಅವರು ಹೇಳ್ತಾರೋ?
ಇಲ್ಲ, ನಾವು ಹೇಳುದಿಲ್ಲ, ನನಗೆ ದನಿ ಇಲ್ಲ.
ಬರ್ತೈತಿ ಬರ್ತೈತಿ ಬರ್ತೈತಿ.
ಇಬ್ರು ಸೇರಿ ಹೇಳ್ರಿ.
ಹಾಂ ಹಾಂ. ಸೀಗಿ ಉನಿ ಬತ್ತವ ಸಡಗರಲೆ ಭವ ದಿನದಲ್ಯ, ಭವ ದಿನದಲ್ಯ, ಭವ ದಿನದಲ್ಯ. ಬೆಳ್ಳ ಬೆಳತನಕ ಏಳೂನ ಬ್ಯಾಳಿ ಹಾಕೂನ, ಬೆಳ್ಳ ಬೆಳತನಕ ಏಳೂನ ಬ್ಯಾಳಿ ಕುದಸೂನ, ಬ್ಯಾಳಿ ಹಾಕೂನ, ಬ್ಯಾಳಿ ಹಾಕೂನ. ಕರ್ಚಿಕಾಯಿ ಕರಿ ಗಡಬ ಮಾಡೂನ, ಬುಟ್ಟಿ ತುಂಬೂನ. ಕರ್ಚಿಕಾಯಿ ಕರಿ ಗಡಬ ಮಾಡೂನ, ಬುಟ್ಟಿ ತುಂಬೂನ, ಬುಟ್ಟಿ ತುಂಬೂನ, ಬುಟ್ಟಿ ತುಂಬೂನ. ಸೀರಿ ಉಟ್ಟಾರವ ತರ ತರದ ಗಳಗಿ ಮುರ ಮುರದ, ಸೀರಿ ಉಟ್ಟಾರವ ತರ ತರದ ಗಳಗಿ ಮುರ ಮುರದ, ಗಳಗಿ ಮುರ ಮುರದ, ಗಳಗಿ ಮುರ ಮುರದ. ಕುಬಸ ತೊಟ್ಟಾರವ ಏನ ಚಂದ ಎರಡು ಬಾಜು ಬಂದ, ಕುಬ್ಸ ತೊಟ್ಟಾರವ ಏನ ಚಂದ ಎರಡು ಬಾಜು ಬಂದ, ಎರಡು ಬಾಜು ಬಂದ, ಎರಡು ಬಾಜು ಬಂದ. ಬುತ್ತಿ ಉತ್ತ ಹೊತ್ತಾರವ ಗಣಸರ ಹಿಂದಿನ ಗಸರ, ಬುತ್ತಿ ಹೊತ್ತಾರವ ಗಣಸರ ಹಿಂದಿನ ಗಸರ, ಹಿಂದಿನ ಗಸರ, ಹಿಂದಿನ ಗಸರ.
गाणं म्हणाले.
ಹೋಗಿ ಇಳಿದಾರವ ಹೊಲದಾಗ ಸಾಲು ಪಟ್ಯಾಗ, ಹೋಗಿ ಇಳಿದಾರವ ಹೊಲದಾಗ ಸಾಲು ಪಟ್ಯಾಗ, ಸಾಲು ಪಟ್ಯಾಗ, ಸಾಲು ಪಟ್ಯಾಗ. ನೀವದಿ ಮಾಡ್ಯಾರವ ದೇವರಿಗೆ ಸುತ್ತಿನ ಪಾಂಡೋರಿಗೆ, ನೀವಾದಿ ಮಾಡ್ಯಾರವ ದೇವರಿಗೆ ಸುತ್ತಿನ ಪಾಂಡೋರಿಗೆ, ಸುತ್ತಿನ ಪಾಂಡೋರಿಗೆ, ಸುತ್ತಿನ ಪಾಂಡೋರಿಗೆ.
ಕಾಯಿ ಒಡೆದಾರವ ಕರೆವಗ ಸಿಮಿಲಕವಗ. ಕಾಯಿ ಒಡೆದಾರವ ಕರೆವಗ ಸಿಮಿಲಕವಗ, ಸಿಮಿಲಕವಗ, ಸಿಮಿಲಕವಗ. ಮಳಿಯ ಬತ್ತವ್ವ ಕವಕೊಂಡ ಮುಗಲರ ಕೊಂಡ. ಮಳಿಯ ಬತ್ತವ್ವ ಕವಕೊಂಡ ಮುಗಲರ ಕೊಂಡ, ಮುಗಲರ ಕೊಂಡ, ಮುಗಲರ ಕೊಂಡ. ಅಕ್ಕನ ಮಗ ಒಬ್ಬ ಕಳಕೊಂಡ ಮಾರಿ ತಪ್ಪಿಸ್ಕೊಂಡ. ಅಕ್ಕನ ಮಗ ಒಬ್ಬ ಕಳ್ಕೊಂಡ ಮಾರಿ ತಪ್ಪಿಸ್ಕೊಂಡ. ನಮಸ್ಕಾರ.
ಭಾರಿ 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 ಮೌಸಿ, ಕಲಿಸ್ ಕೊಟ್ರಲ್ಲ ನಂಗ.
ಹಾ.
ನಾ ಜಾನಪದ ಕಲಿತ್ನಿ, ಅಕ್ಕನ ಮಗ ಕಳ್ಕೊಂಡೆ.
ಹಾ, ಕಲ್ಕೊ ಕಲ್ಕೋ, ನಮ್ಮದ ಹೆಸರು ಉಳಿಲಿ ಇವ್ರು ಕಲ್ಸಿರ ಅನ್ನೋದ.
ಭಾಳ ಚಂದ ನಂಗೆ ಕಲಿಸ್ಕೊಟ್ಟೇರಿ.
ಹಾ,
ಮತ್ತು ನಾನು ಕಲಿತೇನಿ, ಮತ್ತು ನೀವು ಎಲ್ಲಾರು ಕಲೀರಿ.
ಕಲ್ಕೋಪ. ಹಾ.
ಮತ್
ಕಲದ ನಮಗ ಅಂದ ತೋರಿಸ್ಬಾರ
ಮತ್ ಹಾ.
ನಾ ಅಂದ ಅಂದ ನಾ ನಿಮ್ಗೆ ಇಳಕಲ್ ಸಾಡಿ ಹಾಕೊಂಡೆ,
ತೋರಿಸ್ಬೇಕ. ಹಾ ಹಾ.
ಹಾ.
ಎಲಿ ಚೀಲ ಸಿಗಿಸಿ, ಮತ್ತು ನಾ ಅದೇ ಇದು ಜಾನಪದ ಹಾಡಾಕೆ.
ಹಾ, ಹಾಡಿ ತೋರಿಸವ.
ಹಾಂ, ಆಯ್ತು ತಗೋರಿ. ಮತ್ತು ನಮ್ಮ ಮೌಸಿ ಮತ್ತು ನಮ್ಮ ನಮ್ಮ ಮೌಸಿ ಅದಾರಲ್ಲ, ಆಮೇಲೆ
ನಾವು ನೋಡಿ ಸಂತೋಷ ಪಡಿತೀವಿ.
ಹೋಯ್ ಎತ್ತ.
ನಮ್ಮ ಅತ್ತೆ ಅದಾರಲ್ಲ, ಅವ್ರಿಗೆ ನೀವು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ.
ಹ್ಮ್. ಹ್ಮ್.
ಮತ್ತು ನೀವು ಅವರ ಹಾಡ ಕೇಳಿ ಸಲುವಾಗಿ ನಿಮಗೆ ನನ್ನ ಕಡೆಯಿಂದ ಭಾಳ ಧನ್ಯವಾದ ನೋಡಿ.
ಹ್ಮ್. ಆಯ್ತು.